Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇರೋದು ಒಂದು ಬೆಸ್ಟ್ ಹೇರ್ ಪ್ಯಾಕ್ ಅಂತಲೇ ಹೇಳ್ತೀನಿ. ವಿಡಿಯೋ ಆನ್ ಮಾಡಿದ ತಕ್ಷಣ ಈ ರೀತಿ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ. Sorry for the disturbance. ಒಂದು ಬೆಸ್ಟ್ ಹೇರ್ ಸೀರಮ್. ಇದರಿಂದ ನೀವು ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ ಪಡ್ಕೋಬಹುದು. ಬಟ್ ಒನ್ ಯೂಸಲ್ಲಿ ನಮಗೆ ರಿಸಲ್ಟ್ ಸಿಗಬೇಕು ಅಂತ ಬಯಸಬೇಡಿ. ನೀವು ಹೋಗ್ತಾ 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 ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಸೊ ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಎಲ್ಲ ಫೇಕ್, ಎಲ್ಲ ಸುಳ್ಳು ಅನ್ನುವಂಥ ಕಾಮೆಂಟ್ಸ್ ನಂಗೆ ತುಂಬಾ ಬರ್ತಾ ಇದೆ. ಯಾವುದು ಫೇಕ್ ಆಗಿರೋಲ್ಲ, ಎಲ್ಲ ಆಯುರ್ವೇದಿಕ್ ರೆಮಿಡೀಸ್ ಇದು ನಾನು ತೋರಿಸ್ತಾ ಇರೋದು. So Ayurvedic means home remedies. It take some time and long lasting result ಕೊಡುತ್ತೆ. ಸೊ ಪ್ಲೀಸ್, ಒನ್ ಯೂಸಿಗೆ ನಮಗೇನೋ ಒಂದು ದೊಡ್ಡ ಮಿರಾಕಲ್ ಆಗಿಬಿಡಬೇಕು ಅಂತ ಬಯಸೋದು ಅದು ತಪ್ಪು. So coming to the point, ಈ ಒಂದು ಹೇರ್ ಪ್ಯಾಕ್ ನೀವು ತಲೆಗೆ ಹಚ್ಕೊಳ್ತಾ ಹೋದರೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಜೊತೆಯಲ್ಲಿ ಮನೇಲೇ ಮಾಡ್ಕೋಬೋದಾದಂಥ ಐಟಮ್ಸ್ನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಈಗಾಗಲೇ ಹಚ್ಕೊಂಡು ನಾನು ತಲೆಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ ಆ್ಯಂಡ್ ನನಗೆ ರಿಸಲ್ಟ್ ಕೂಡ ಸಿಕ್ಕಿದೆ. ರಿಸಲ್ಟ್ ನಿಮ್ಗೆ ತೋರಿಸ್ತೀನಿ. ಇನ್ನು ಮುಂದೆ ಹೊಸ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ, ಹೊಸದಾಗಿ ಸಬ್ಸ್ಕ್ರೈಬ್ ನೀವು ಮಾಡಿಕೊಂಡ್ರೆ ನಿಮ್ಮ ಒಂದು ಹೆಸರನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಬರ್ದು ಕಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಾನು ನೋಡಿ ಅವರ ಹೆಸರನ್ನ ಕಾಲ್ ಔಟ್ ಮಾಡ್ತೀನಿ. ಇದೊಂದು ನ್ಯೂ ಕಾನ್ಸೆಪ್ಟನ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ, thank you so much. But ಅವ್ರ ಹೆಸರನ್ನು ನನಗೆ ಬಂದು ಕಾಮೆಂಟ್ ಸೆಕ್ಷನಲ್ಲಿ ವಿಡಿಯೋದಲ್ಲಿ ನೋಡಿ, ವಿಡಿಯೋನ ನೋಡಿ ಕಾಮೆಂಟ್ ಸೆಕ್ಷನಲ್ಲಿ ನಾನು ಹೊಸ ಸಬ್ಸ್ಕ್ರೈಬರ್ ನಿಮಗೆ ಅಂತ ಅವ್ರ ಹೆಸರನ್ನ ಬರೆದ್ಬಿಟ್ರೆ ನಮಗೂ ಖುಷಿ ಆಗುತ್ತೆ, ಹೊಸ ಸಬ್ಸ್ಕ್ರೈಬರ್ಸ್ ನನಗೆ ಸಿಕ್ಕಿದ್ರು ಅಂತ. ಆ್ಯಂಡ್ ಅವ್ರ ಹೆಸರನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳೋಕ್ಕೂ ಕೂಡ ನನಗೆ ತುಂಬಾ ಖುಷಿ ಆಗುತ್ತೆ. ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಬರೋಣ. ಫಸ್ಟ್ ಆಫ್ ಆಲ್ ಒಂದು ಪಾತ್ರೆಯಲ್ಲಿ ಡ್ರಿಂಕಿಂಗ್ ವಾಟರ್ನ ಹಾಕ್ಕೊಂಡಿದ್ದೀನಿ, ಫಿಲ್ಟರ್ ವಾಟರ್. ಇದು ಕುಡಿಯೋ ನೀರಲ್ಲಿ ನಾವೇನು ಕುಡಿತೀವಲ್ಲ ಗ್ಲಾಸಲ್ಲಿ ವಾಟರ್, ಆ ಗ್ಲಾಸಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಬಿಸಿ ಆಗಲಿ. ಈ ರೀತಿಯ ಹೋಮ್ ಮೇಡ್ ರೆಸಿಪೀಸ್ ಮಾಡ್ಕೋಬೇಕಾದ್ರೆ ಸಾರು ಪಲ್ಯ ಮಾಡುವಂತಹ ಪಾತ್ರೆಗಳನ್ನ ಮಾಡ್ಕೋಬೇಡಿ. ಹಾಲು ಕಾಯಿಸುವಂತಹ ಪಾತ್ರೆ ಅಥವಾ ಇದಕ್ಕೋಸ್ಕರ ಒಂದು ಸಪ್ರೇಟಾಗಿ ಪಾತ್ರೆ ಇಟ್ಕೊಂಡ್ಬಿಟ್ಟು ಅದರಲ್ಲೇ ಮಾಡ್ಕೊಳ್ಳಿ. ಯಾಕೆ ಖಾರದ ಅಂಶ ಅದ್ರಲ್ಲಿ ಬಿಟ್ಕೊಳ್ಳೋದಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ. ಒಂದು ಟೇಬಲ್ ಸ್ಪೂನಷ್ಟು ಟೀ ಪೌಡರ್, ಮಾಮೂಲಿ ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ ಆ ಟೀ ಪೌಡರ್. ಒಂದು ಟೇಬಲ್ ಸ್ಪೂನಷ್ಟು ಮೆಂತೆ ಕಾಳು, ಮೆಂತೆ ಪೌಡರ್ ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಕೋಬಹುದು. ಬಟ್ I insist ಮೆಂತೆ ಕಾಳು ಹಾಕ್ಕೊಂಡ್ರೆ ಒಳ್ಳೆಯದು, ಸೊ that ಯಾವ ಒಂದು ಅಂಶ ಜಾಸ್ತಿ ಸಿಗುತ್ತೆ. ನಿಮಗೆ ಹೇಳ್ತಾ ಹೋಗ್ತೀನಿ ಯಾಕೆ ಅಂತ. ಈಗ ಇದು ಚೆನ್ನಾಗಿ ಕುಕ್ ಆಗಬೇಕು. ಈ ಒಂದು ಡಿಕಾಕ್ಷನ್ ಆಗ್ತಾಯಿದೆ. ನಾವು ಹಾಕ್ಕೊಂಡಿರುವಂಥ ನೀರು ಅಟ್ಲೀಸ್ಟ್ ಒಂದು 20% ಆದರೂ ಹಿಂಗೋಗಬೇಕು. ಅಲ್ಲಿವರೆಗೂ ಇದು ಒಂದು 5 to 8 minutes ಚೆನ್ನಾಗಿ ಇದು ಕುಕ್ ಆಗಬೇಕು. ನಿಮಗೆ ಕಾಣ್ತಾ ಇರ್ಬೋದು ಈ ಡಿಕಾಕ್ಷನ್ ಎಷ್ಟು ಚೆನ್ನಾಗಿ ನಮಗೆ ಸಿಕ್ಕಿದೆ ಅಂತ. ಇದು ಟೀ ಪೌಡರ್ ಹಾಗೂ ಮೆಂತೆ ಕಾಳಿನ ಮಿಶ್ರಣದ ಡಿಕಾಕ್ಷನ್ ನೋಡಿ. ಈಗ ಇದನ್ನ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಇದಕ್ಕೆ ಪ್ಲೇಟ್ ಮುಚ್ಚಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಅಂದರೆ ಜಾಸ್ತಿ ತಣ್ಣಗಾಗೋದು ಬೇಡ, ಒಂದು ಅಟ್ಲೀಸ್ಟ್ ಒಂದು ಸ್ವಲ್ಪ ವಾರ್ಮ್ ಆಗಬೇಕು. ಒಂದು 5 ನಿಮಿಷಗಳ ಕಾಲ ಪ್ಲೇಟ್ ಮುಚ್ಚಿ ಬಿಟ್ಬಿಡಿ.
ನೆಕ್ಸ್ಟ್ ನೋಡಿ, ನಿಮಗೆ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟರ್ ಮಾಡ್ಕೊಂಡಿದ್ದ ಆದ ನಂತರ ಅದರ ಅಂಶ ಏನು ಸ್ವಲ್ಪ ಫಿಲ್ಟರಲ್ಲಿ ಹಾಗೆ ಉಳಿದಿರುತ್ತೆ. ಸೊ ಈ ರೀತಿ ನೀವು ಸ್ಕ್ವೀಸ್ ಮಾಡ್ಕೊಳ್ಳಿ. ಪೋಷಕಾಂಶ ಇರುವಂತಹ ಈ ಲಿಕ್ವಿಡ್ ಬೇಕಾದರೆ ನೀವು ಸ್ಟೋರ್ ಕೂಡ ಮಾಡ್ಕೊಂಡು ಇಟ್ಕೋಬಹುದು. ಒಂದು ಬಾಟಲಲ್ಲಿ ಹಾಕಿ ಫ್ರಿಡ್ಜಲ್ಲಿ ಇಟ್ಬಿಟ್ರೆ ನಿಯರ್ಲಿ ಒಂದು 20 to 25 days ಇದು ಏನೂ ಆಗಲ್ಲ. ಬಟ್ ಫ್ರಿಡ್ಜಲ್ಲಿ ಇಟ್ಕೊಳ್ಳೋದು it's compulsory, ಇಲ್ಲವಾದರೆ ಇದು ಹಾಳಾಗ್ಬಿಡುತ್ತೆ. ನೆಕ್ಸ್ಟ್ ಇದಕ್ಕೆ ಏನೇನೆಲ್ಲ ಆ್ಯಡ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ ನಿಮಗೆ, so that it can become more nutrient and more powerful serum ಅಂತಲೇ ಹೇಳ್ತೀನಿ. ಇದಕ್ಕೆ ನಾನು ಪ್ಯೂರ್ ಆಗಿರುವಂತಹ ಆಲ್ವೆರಾ ಜೆಲ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಫ್ರೆಶ್ ಆಲ್ವೆರಾ ಜೆಲ್ ಇದ್ದರೂ ಕೂಡ ಹಾಕ್ಕೋಬಹುದು. ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳಿ. ಆಲ್ವೆರಾ ಜೆಲ್ ಅಂತೂ ಕೂದಲಿಗೆ ತುಂಬ ಒಳ್ಳೆಯದು. ಇನ್ನು ಇದಕ್ಕೆ ಮೆಂತೆಕಾಳು, ಟೀ ಪೌಡರ್, ಆಲ್ವೆರಾ ಜೆಲ್. ಇನ್ನೊಂದು ಅಂಶ ಯಾವುದು ಅಂದರೆ, ನೀವು ಡೈಲಿ ನಿಮ್ಮ ಫೇವ್ರೆಟ್ ಶ್ಯಾಂಪು ಯಾವುದು ಹಾಕ್ಕೊಳ್ತಾ ಇದ್ದೀರಾ, ಆ ಒಂದು ಶ್ಯಾಂಪೂವಿನ 1ರಿಂದ 1.5 ಸ್ಪೂನಷ್ಟು ಶ್ಯಾಂಪು ಹಾಕೊಂಡ್ಬಿಟ್ರೆ ಸಾಕೇ ಸಾಕು. ನಮ್ಮ ಹೆಲ್ದಿಯಾಗಿರುವಂತಹ ಸೀರಮ್ ರೆಡಿ ಆಯಿತು ಟು ಅಪ್ಲೈ ಆನ್ the hairs. ಇದನ್ನ ಈ ಸೀರಮ್ ನೀವು ವಾರಕ್ಕೆ ಎರಡು ಸಾರಿ ಯೂಸ್ ಮಾಡಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಸೊ ಯೂಸ್ ಮಾಡಿ. ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಸೊ ಇದನ್ನು ನೀವು ಅಪ್ಲೈ ಮಾಡ್ಕೋಬೇಕು. ವೀಕೆಂಡಲ್ಲಿ ಅಪ್ಲೈ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕಂದರೆ ಇದೊಂದು 2 ಟು 3 ಅವರ್ಸ್ ಇದು ಹಾಗೆ ಇರಬೇಕು ಕೂದಲಲ್ಲಿ. ನಿಮಗೆ ಫ್ರೀ ಇದ್ದಾಗ ಸ್ವಲ್ಪ ರಿಲ್ಯಾಕ್ಸೇಷನ್ ಮೂಡಲ್ಲಿ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಹಚ್ಕೊಂಡು ನಿಮಗೆ ಯಾವತ್ತು ಹಚ್ಕೊಳ್ತಾ ಹಚ್ಕೊಳ್ತಾ ಇದರ ಒಂದು ರೆಮಿಡೀಸ್, ಬೆನಿಫಿಟ್ಸ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅಪ್ಲೈ ಮಾಡ್ಕೊಳ್ಳೋ ಬನ್ನಿ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುವಂತಹ ಈ ಒಂದು ಹೇರ್ ಸೀರಮ್ ಕೂದಲಿಗೆ ನರಿಶ್ಮೆಂಟ್ ಕೊಡುತ್ತೆ, ಕೂದಲಿಗೆ ಶೈನಿಂಗ್ ಕೊಡುತ್ತೆ, ಕೂದಲು ರೀಗ್ರೋತ್ ಆಗೋದಕ್ಕೆ ತುಂಬಾ ಸಹಾಯಕಾರಿ. ನಿಮಗೆ ಕೂದಲು ಉದುರುವ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯನ್ನು ಗ್ರ್ಯಾಜುವಲ್ ಆಗಿ ಇದು ದೂರ ಮಾಡುತ್ತೆ. ಇನ್ನು ಇದು ನ್ಯಾಚುರಲ್ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ. ಸೊ that ನಿಮ್ಮ ಕೂದಲಲ್ಲಿ ಸಿಕ್ಕು ಇದ್ದರೂ ಕೂಡ ಅದು ಕೂಡ ದೂರ ಮಾಡಿ ಹೊಸ ಕೂದಲಿನ ಬೆಳವಣಿಗೆಗೂ ಕೂಡ ಸಹಾಯಕಾರಿಯಾಗುತ್ತೆ. ಆಲೋವೆರಾ ಜೆಲ್ ಅಂತೂ ಕೂದಲಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುವಂಥ ಪ್ರಾಪರ್ಟಿ ಕೊಡುತ್ತೆ. ಕೂದಲನ್ನು ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಕೂದಲು ಸಾಫ್ಟ್ ಆ್ಯಂಡ್ ಶೈನಿ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿ ಮಾಡುತ್ತೆ. ಇನ್ನು ಇದರಲ್ಲಿ ನೀವು ನೋಡಿರೋ ಹಾಗೆ ಟೀ ಪೌಡರ್ ಹಾಗೂ ಮೇಥಿ ಪೌಡರ್ ಕೂಡ ಹಾಕೊಂಡಿದ್ದೀನಿ. ನೀವು ಮೆಂತೆ ಕಾಳನ್ನು ಕೂಡ ಯೂಸ್ ಮಾಡಬಹುದು. ಸೊ ಇದರ ಬೆನಿಫಿಟ್ಸ್ ಏನು ಅಂದರೆ, ಕೂದಲಿಗೆ ಒಂದು ರೀತಿ ಡೈ ಆಗಿ ಇದು ಯೂಸ್ಫುಲ್ ಆಗುತ್ತೆ. ಕೂದಲಲ್ಲಿ ಹೊಸ ಶೈನಿಂಗ್ ಕೊಡುತ್ತೆ ಹಾಗೂ ಬಿಳಿ ಕೂದಲು ಕೂಡ ಇದು ಫೇಡ್ ಮಾಡುತ್ತೆ. ಇನ್ನು ಮೇಥಿ ಪೌಡರ್ ಕೂದಲಿನ ಬುಡಕ್ಕೆ ಇದು ಪೆನಿಟ್ರೇಟ್ ಆಗಿ ಉದುರುವ ಕೂದಲಿಗೂ ಕೂಡ ಪೋಷಣೆ ಕೊಟ್ಟು ಕೂದಲನ್ನ ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ. ಬುಡದ ಸಮೇತ, ರೂಟ್ಸ್, ಫ್ರಮ್ the roots ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದು ನಮಗೆ ಆ ಭಗವಂತ ಕೊಟ್ಟಿರುವಂತಹ, ನೇಚರ್ ಕೊಟ್ಟಿರುವಂಥ ಗಿಫ್ಟ್ ಅಂತಲೇ ಅನ್ಬೋದು ಮೆಂತೆಕಾಳು ಕೂದಲಿನ ಬೆಳವಣಿಗೆಗೆ.
ಸೊ ಫ್ರೆಂಡ್ಸ್, ಇದು ನ್ಯಾಚುರಲ್ ಕಂಡೀಷ್ನರ್. ಕೂದಲು ಉದುರುವ ಸಮಸ್ಯೆ ದೂರ ಮಾಡುತ್ತೆ. ಡ್ಯಾಂಡ್ರಫ್ ಇದ್ರೂ ಕೂಡ ಬುಡದಿಂದ ಡ್ಯಾಂಡ್ರಫ್ ಸಮಸ್ಯೆನ ದೂರ ಮಾಡುತ್ತೆ. ನಿಮಗೆ ಟೈಮ್ ಇದ್ದರೆ ಇದು 2 ಟು 3 ಅವರ್ಸ್ ಹಚ್ಕೊಂಬಿಡಿ. ವೀಕೆಂಡ್ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ನಮಗೆ ಟೈಮ್ ಇಲ್ಲ ಅಂತ ಅನ್ನೋರು ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದರೂ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಬಿಡ್ಬೋದು. ಸೊ ಈ ರೀತಿ ಇದನ್ನು ನೀವು ಅಪ್ಲೈ ಮಾಡ್ಕೊಂಬಿಟ್ಟು ನಾರ್ಮಲ್ ಹೇರ್ ವಾಶ್ ಮಾಡ್ಕೊಂಬಿಡ್ಬೋದು. ಶ್ಯಾಂಪು ನೆಸೆಸಿಟಿ ಇಲ್ಲ. ಈಗಾಗಲೇ ನೀವು ನೋಡಿಕೊಂಡ್ರೆ ಶ್ಯಾಂಪೂನ ನಾನೀಗಾಗಲೇ ಹಾಕ್ಕೊಂಡಿದ್ದೀನಿ. ಸೊ ಡೈರೆಕ್ಟಾಗಿ ಸ್ವಲ್ಪ ಮೈಲ್ಡ್ ವಾರ್ಮ್ ವಾಟ್ರಲ್ಲಿ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ, so that you can get the best results ಅಂತ ಹೇಳ್ತಾ ಇದ್ದೀನಿ. ಒಂದು 5 ಟು 10 ಮಿನಿಟ್ಸ್ ಬಿಟ್ಕೊಂಡು ನಾನು ಹೇರ್ ವಾಶ್ ಮಾಡ್ಕೊಂಡು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Be with me, don't go anywhere. This is Lekha Priya's Multipurpose channel. ತುಂಬ ಇಂಪಾರ್ಟೆಂಟ್, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಬಂದು ಕಾಣ್ತೀನಿ ಹೇರ್ ವಾಶ್ ಮಾಡ್ಕೊಂಡು. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಸೊ ನೀವು ಈ ರೀತಿಯ ಒಂದು ರೆಮಿಡೀಸ್ನ ಮನೇಲೇ ಟ್ರೈ ಮಾಡ್ಕೊಳ್ಳಿ ಆ್ಯಂಡ್ ರಿಸಲ್ಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ರಿಸಲ್ಟ್ ತೋರಿಸ್ತೀನಿ. ಆ್ಯಂಡ್ ನೋಡಿ, ಸಿಲ್ಕಿ ಶೈನಿ ಹೇರ್ಸ್ ಆಗಿದೆ, ಕೂದಲು ಉದುರ್ತಾ ಇಲ್ಲ. ನಿಮಗೆ ನಾನು ಇಷ್ಟೊತ್ತು ಹೇಳಿರೋ ಹಾಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಒನ್ ಯೂಸಿಗೆ ನಮಗೆ ಏನೋ ದೊಡ್ಡ ದೇವ್ರ ಪವಾಡ ನಡೆದು ಬಿಡಬೇಕು ಅಂತ ದಯವಿಟ್ಟು ಬಯಸಬೇಡಿ. ಹಚ್ತಾ ಹೋಗಿ, ತಾಳ್ಮೆ ಇರಲಿ, ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇದಕ್ಕೆ ನಾನು ಗ್ಯಾರಂಟಿ. ನಿಮ್ಮ ಮುಂದೆನೇ ನಾನು ಕೂದಲು ಕಾಣ್ತಾ ಇದ್ದೆ ನಿಮಗೆ. ಸೊ ನೀವು ಈ ರೀತಿ ರಿಸಲ್ಟ್ ಪಡ್ಕೋಬೋದು ಅಂತ ಹೇಳ್ತಾ ಮತ್ತೆ ಭೇಟಿ ಆಗ್ತೀನಿ ಒಂದು ಹೊಸ ರೆಮಿಡಿಯೊಂದಿಗೆ, ಒಂದು ಹೊಸ ಕಾನ್ಸೆಪ್ಟ್ನೊಂದಿಗೆ. ಅಲ್ಲಿವರೆಗೂ you all take care, take care of yourselves, your family. Until then, you all be happy. ನಮಸ್ಕಾರ.